ಹೊಸಕೋಟೆ ನಗರದ ಎಐಆರ್ ಬಡಾವಣೆಯಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾದ ವಾಲ್ಮೀಕಿ ಭವನ ಉದ್ಘಾಟನೆ ನೆರವೇರಿಸಿದ ಶಾಸಕ ಶರತ್ ಬಚ್ಚೇಗೌಡ ಯಾವುದೇ ವ್ಯಕ್ತಿಯ ಜೀವನ ತನ್ನ ತಪ್ಪಿನಿಂದ ನಿರ್ಧಾರವಾಗುವುದಿಲ್ಲ ಬದಲಾಗಿ ರಾಮಾಯಣ ಬರೆಯುವುದರ ಮೂಲಕ ಸಮಾಜಕ್ಕೆ ಸಂದೇಶ ಕೊಟ್ಟಿರುವ ಮಹರ್ಷಿ ವಾಲ್ಮೀಕಿ ರೀತಿಯ ಬದಲಾವಣೆ ಹಾಗೂ ನೈತಿಕ ಪರಿವರ್ತನೆ ಮೂಲಕ ಜೀವನ ಬದಲಾಯಿಸಿಕೊಂಡಾಗ ಜೀವನ ನಿರ್ಧಾರವಾಗುತ್ತದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಹೇಳಿದರು ನಂತರ ಮಾತನಾಡಿ ಕಳೆದ ವರ್ಷ ಸೂಲಿಬೆಲೆಯಲ್ಲಿ ವಾಲ್ಮೀಕಿ ಭವನ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಈ ವರ್ಷ ಹೊಸಕೋಟೆ ನಗರದಲ್ಲಿ ವಾಲ್ಮೀಕಿ ಭವನದ ಕಾಮಗಾರಿ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಿ ನುಡಿದಂತೆ ನಡೆದಿದ್ದೇನೆ ಈಗ ಸಮುದಾಯ ಭವನದ ಮೇಲ್ಭಾಗದಲ್ಲಿ ಮತ್ತೊಂದು ಮಹಡಿ ನಿರ್ಮಾಣ ಮಾಡಿಕೊಟ್ಟು ಸಮುದಾಯದ ಮಕ್ಕಳಿಗೆ ವಿವಿಧ ತರಬೇತಿ ಕೇಂದ್ರಗಳ ಸ್ಥಾಪನೆ ಹಾಗೂ ವಾಲ್ಮೀಕಿ ಭವನಕ್ಕೆ ಲಿಫ್ಟ್ ಕೂಡ ಅಳವಡಿಸಿಕೊಡುತ್ತೇನೆ ಎಂದರು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಹೊಸಕೋಟೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜೆಫ್ ಆಸ್ಪತ್ರೆ ಜಾಗದಲ್ಲಿ ಸುಮಾರು ಒಂದು ಕಾಲು ಎಕರೆ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಭವನದ ಉದ್ಘಾಟನೆ ಮಹರ್ಷಿ ವಾಲ್ಮೀಕಿ ಜಯಂತೋತ್ಸವದಲ್ಲಿ ಪ್ರಯುಕ್ತವಾಗಿ ಇವತ್ತು ಈ ಒಂದು ಭವ್ಯವಾದಂಥ ಭವನದ ಉದ್ಘಾಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ತಾಲೂಕಿನ ಮೂಲೆ ಮೂಲೆಗಳಿಂದ ಸಮುದಾಯದ ಪ್ರತಿನಿಧಿಗಳು ಪ್ರತಿಭಾವಂತ ಮಕ್ಕಳುಗಳು ನಾಯಕರುಗಳು ಮುಖಂಡರುಗಳು ಎಲ್ಲರೂ ಕೂಡ ಬಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳಾಗಿರ್ಬೋದು ಗುತ್ತಿಗೆದಾರರಾಗಿರ್ಬೋದು ಸಮಾಜದ ಮುಖಂಡರಾಗಿರ್ಬೋದು ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಸನ್ಮಾನ್ಯ ಸಿದ್ದರಾಮಯ್ಯವರ ಡಿ ಕೆ ಶಿವಕುಮಾರಣ್ಣವರು ನಮ್ಮ ಸರ್ಕಾರ ಏನಿದೆ ಸಮುದಾಯ ಭವನಕ್ಕೆ ಎಲ್ಲ ತುಳಿದಕ್ಕೊಳಗಾದಂಥ ಸಮುದಾಯಕ್ಕೆ ಉರುಳಿದು ಹಿಂದುಳಿದಂಥ ಎಲ್ಲವಕ್ಕೂ ಕೂಡ ನಾವು ಕಲ್ಯಾಣ ಮಾಡಬೇಕು ಒಳ್ಳೇದು ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಅನುದಾನಗಳನ್ನ ಬಿಡುಗಡೆ ಮಾಡಿಕೊಟ್ಟು ಈ ರೀತಿಯಾದಂಥ ಕಟ್ಟಡೆಗಳನ್ನ ಒಂದು ಸಮುದಾಯಕ್ಕೆ ಸಾಂಕೇತಿಕವಾಗಿ ಮಾಡಿಕೊಟ್ಟಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ನಾವು ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತೀವಿ ವಿಶೇಷವಾಗಿ ನಮ್ಮ ಈ ಹಿಂದೆ ಏನು ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಾಗೇಂದ್ರ ಸಾಹೇಬರು ಈ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ತರಬೇತಿಗಳು ಪಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಆಗಲಿ ಅನುಕೂಲ ಆಗಲಿ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಈ ಭವನಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟಿದರೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಂಡು ಧನ್ಯವಾದಗಳನ್ನ ನಾವು ಅರ್ಪಿಸಬೇಕಾಗುತ್ತೆ ಇವತ್ತು ತಾಲೂಕಿನ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಸಮುದಾಯದ ಭವನನ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಿದೆ ಅಂತೇಳಿ ಮೇಲೆ ತರಬೇತಿ ಕೇಂದ್ರಗಳಾಗಿರ್ಬೋದು ಅವ್ರದ್ದಿರ್ತಕ್ಕಂಥ ಒಂದು ವಸತಿ ಆಗಿರ್ಬೋದು ಮನೆಗಳನ್ನ ಸರಿ ಉಳಿಸುಗಳ ಅವಕಾಶನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಸಮುದಾಯದ ಪರವಾಗಿ ಕಳೆದ ವರ್ಷ ಸುಲಿಬೆಲೆಯಲ್ಲಿ ಸುಮಾರು ಎಂಬತ್ತು ಲಕ್ಷದಲ್ಲಿ ಭವನದ ಉದ್ಘಾಟನೆ ಮಾಡಿದ್ವಿ ಈ ಬಾರಿ ಸುಮಾರೊಂದು ಮೂರುವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಭವನನ ನಾವು ಉದ್ಘಾಟನೆ ಮಾಡಿದ್ವಿ ಈ ರೀತಿಯಾಗಿ ಸಮುದಾಯದ ಜೊತೆ ಸಮಾಜದ ಜೊತೆ ಎಲ್ಲರ ಜೊತೆ ಕೂಡ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡುವಂಥ ಕೆಲಸ ನಾವು ಇವತ್ತು ಮಾಡ್ತೀವಿ ವಿಶೇಷವಾಗಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಅವ್ರನ್ನ ನಡೆಸಿದಂಥ ಒಂದು ಸಂದರ್ಭ ಯಾಕಂದರೆ ಏನು ಆ ಒಂದು ಮಹಾಗ್ರಂಥದಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಪಾತ್ರ ಕೂಡ ನಾವು ನಮ್ಮಲ್ಲೇ ಕಾಣ್ಬೋದು ಒಳ್ಳೆ ಪಾತ್ರಗಳನ್ನ ನಾವು ವಹಿಸ್ತಾ ಕೆಟ್ಟ ಪಾತ್ರಗಳನ್ನ ದೂರ ಇಡ್ತಾ ಒಂದೊಳ್ಳೆ ರೀತಿಯಾದಂಥ ರಾಮರಾಜ್ಯ ಅಂತ ಏನು ಕಲ್ಪನೆ ಇದೆಯೋ ರಾಮರಾಜ್ಯನ ಕಟ್ಟಂಥ ಪ್ರಯತ್ನ ನಾವೆಲ್ಲ ಕೂಡ ಸಾಕು